ಊಟ ತಕ ಬರಮಿ ಮುದೆಯ, ಹೊಟ್ಟೆ ಸಿತದೆ. ಒಂದ್ ಮುದೆ ಹೆಚ್ಚ ಕಟ್ಟು, ಹೊಟ್ಟೆ ಹಸ್ತು ಸಾಯಂಗಾತದೆ. ಬದುಕ್ ಮಾಡಿ ಮಾಡಿ ಹೊಲ್ತವ. ಸರಿ, ಏನ್ ಬಾಕ್ಲಿಗೆ ಹೊಸ ಚಪ್ಪಲಿ ಬಿದ್ದವಲೆ? ಯಾರ್ ನಮ್ ಗೀತ್ನವನ್ನ ಅನ್ನಂಗ್ ಕಾಣ್ತವಲೆ? ಗೀತ ಬಂದವಳೆ, ರಾವಲಪ್ಪನ ಬಂದವನ? ಓಲಿ ತಕಬ ಮುದ್ದೆಯ, ಅದ್ ಯಾಕೊಳೆ ಗಳ್ಗಮ್ ನಿಂತಂಗ್ ನಿಂತಿದ್ಯಾ? ಮಕ ಒಳ್ಳೆ ಉಪ್ಪು ಮಾಡ್ಕೊಂಡು ಹೋಗಮ್ಮಿ. ನಾನು ಊರಲ್ಲಿ ನನ್ನ ಏಟ್ ಮರ್ಯಾದೆ ಕೊಡ್ತಾರೆ ಗೊತ್ತಾ? ನಂದು ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ ಹೇಳ್ತಾರೆ ಕಣಮ್ಮಿ. ನಿನ್ ಗಂಡನೇ ನೀನು ಖುಷಿ ಪಡ್ಬೇಕು ಅದಕ್ಕೆಲ್ಲವೇ. ಹಿಂಗೆ ಕೋಪ ಮಾಡ್ಕೊಂಡು ನಿಂತ್ಕೋಬಾರ್ದು. ಹೋಗು ಊಟ ತಕಬ, ಹೊಟ್ಟೆ ನೋಸ್ತ ಸಾಯಂಗ್ ಆಗೈತೆ ನಂಗೆ. ಈ ಕುಳ್ಳಪ್ಪ ಯೋಟ್ ಆಸ್ತಿ ಮಾಡಿದ್ದ, ನಮ್ಮ ಅಪ್ಪಯ್ಯ ಒಸಿ ಕಮ್ಮಿನೇ ಮಾಡಿದ್ದೆ, ನಾನೇ ಒಸಿ ಜಾಸ್ತಿ ಮಾಡ್ಕೊಂಡಿದ್ದೀನಿ ಗೊತ್ತೇ? ಬಾಯ ಮುಚ್ಕೊಂಡಿದ್ರೆ ಎಲ್ಲ ಸರೋತದ ಇವಾಗ. ಅಲ್ಲ, ನಿಂಗೇನು ಉಣ್ಣೋದು ಯೋಚನೆಯೇ? ಉಣ್ಣೋದು ತಿನ್ನೋದು ಅಷ್ಟೇ ನಿಂಗೆ ಬೇಕಾಗಿರೋದು, ಇನ್ಯೋನು ಬೇಡ. ಮಗಳು ಜೀವನ ಏನಾಯ್ತು, ಮಗಳು ಇದೆತ್ತಾಯ್ತು ಹಾ ಅನ್ನೋದೇನು ಬೇಡ ಅಲ್ವಾ ನಿಂಗೆ? ಯಾಕಮ್ಮಿ ಹಿಂಗ್ ಮಾತಾಡ್ತಾ ಇದೀಯ? ನನ್ನ ಮಗಳಿಗೆ ಏನಾಗೈತೆ? ಮಹಾರಾಜನಂತ ಹುಡ್ಗನ್ ಕೊಟ್ಟು ಮದುವೆ ಮಾಡಿದೀನಿ ಹೋಗಮ್ಮಿ. ಓಹೋ, ಕೊಡಕ್ಕೂ ಮುಂಚೆಯೇ ಅವಳೇ ಆದ್ಲಲ್ಲ ಮದುವೆ. ಇವಾಗ ಬಂದು ಏನಮ್ಮಿ ನಿಂದು? ಹಾ, ದೇವನು ಅಂತ ಹೇಳು. ಮಾರಯ್ಯ ಮಾರಯ್ಯ, ನನ್ನ ಮಗಳಿಗೆ ಅನ್ಯಾಯ ಆಗೋಯ್ತು. ಆ ಯೋನಮ್ಮಿ ಮಾತಾಡ್ತಾ ಇದೀಯಾ? ಹುಚ್ಚಿಗೆ ಚೆದ್ದೈತೇನೆ ನಿಂಗೆ? ಎದ್ದೋಗ್ ಮುದತಮ್ಮ ಅಂದ್ರೆ ಹುಚ್ಚು ಮುನ್ನಾಡ್ದಂಗ ಆಡ್ತಾವಳೆ. ಹೋಗ್ನೆ ಮುದತಮ್ಮ, ಹೊಟ್ಟೆ ಸಿಗತ್ತಂಗೆ. ಬಾಯ ಮುಚ್ಕೊಂಡಿರು ರಬಟ್ಟ. ನನ್ನ ಮಗಳಿಗೆ ಅನ್ಯಾಯ ಆಗಿ ನನ್ನ ಮಗಳು ಮನೆಗೆ ಬಂದು ಕೂತವಳೆ. ಅದ್ರ ಚಿಂತೆ ಇಲ್ಲ ನಿನಗೆ, ಉಣ್ಣ ಚಿಂತೆ ಉಣ್ಣ ಚಿಂತೆ ನಿಂಗೆ. ಏನ ಗೀತಾ ಗೀತು ಮೊನ್ನೆ ಆಯ್ತಾ? ಏನಾಯ್ತೆ ಬೊಗಳೆ ನಾಟಿಗೆ ಅವಳು ಯಾವಳು? ಮಾರಯ್ಯ, ಅದು ಅದು ನನ್ನ ಮಗಳಿಗೆ ಅನ್ಯಾಯ ಮಾಡ್ಬಿಟ್ರು ಮಾರಯ್ಯ ಎಲ್ಲರೂ ಸೇರ್ಕೊಂಡು. ಎಲ್ಲರೂ ಸೇರ್ಕೊಂಡು ಅಂದ್ರೆ ಏನೇ ನಟ್ಟು ಬೊಗಳೆ ಅವಳು ಯಾವಳು? ನಂಗೆ ನೋಡಿಗ ಪಾಪ ಹಚ್ಚಿರೆ ಹೇಳೋದೇನಾಯ್ತು ಅಂತ ಹುಚ್ಚಿಡ್ಸ್ತಾಳಂಗೆಯ. ಕೋಪ ಮಾಡ್ಕೊಬೇಡ, ಸುಮ್ನಿರು ಮನೆ, ಹೇಳ್ತಲ್ವ ನಾನು, ಸುಮ್ನಿರು ರವಟ. ಮತ್ತೀಗ ನಾವು ನಮ್ ಗೀತುಂಗ್ ಕೊಟ್ಟು ಮದುವೆ ಮಾಡಿದ್ದು ರಾಹುಲಪ್ಪಂಗ ಅಲ್ಲ ಕಣ್ ಮಾರಯ್ಯ, ಆ ಸುಭಾಸುಂಗೆ. ಸುಭಾಸುಂಗ? ನೇ, ಏನ್ ಮಾತಾಡ್ತೈತಿ ನೀನು? ಮಾರಯ್ಯ, ಅದು ರಾಹುಲಪ್ಪ ಸುಭಾಸಪ್ಪ ಅಲ್ಲ, ಸುಭಾಸನೇ ರಾಹುಲ, ರಾಹುಲನೇ ಸುಭಾಸ. ಇಬ್ರು ಅದ್ಲು ಬದ್ಲು ನಾಟಕ ಆಡಿಯವ್ರೆ ನಮ್ಮ ಹತ್ರ ಮಾರಯ್ಯ. ನೋಡು ಮಾರಯ್ಯ, ಎಂತ ಅನ್ಯಾಯ ಮಾಡ್ಬಿಟ್ರು ಎಲ್ಲರೂ ಸೇರ್ಕೊಂಡು ನಮ್ಗೆ. ನನ್ನ ಮಗಳನ್ನ ನಾನೇ ತಕೊಂಡೋಗಿ ಹಳ್ಳಕ್ ತೂಳ್ಬಿಟ್ಟೆ ಮಾರಯ್ಯ.
ಎಲ್ಲೋ ಪರ್ಮುಂಡೆ, ಯೋನೆ ಬೊಗಳುತ್ತಾ ಇದ್ಯಾ? ಆ ಹಂಗಾರೆ ನಾನು ಅನ್ಕ ನಾನು ಅನುಮಾನ ಪಟ್ಟಿದ್ ನಿಜವಾ? ಏನ್ ಅನುಮಾನ ಮರೆಯ? ನಿಂಗ್ ಮೊದ್ಲೇ ಅನುಮಾನ ಬಂದಿತ್ತ? ಹಂಗಾರೆ ನಮ್ಮ ಹತ್ರ ಹೇಳ್ಬೇಕು ತಾನೇ? ಅವನ ಬಾಯ ಮುಚ್ಕೊಂಡಿದ್ರೆ ಸರಿ ಮುಂಡೆ ನಿನ್ಗೆ. ನನ್ನ ಮಗಳು ಬಾಳ ಹಾಳು ಮಾಡ್ಬಿಟ್ಟಲೆ ಅನ್ಯಾಯವಾಗಿ. ನೀನು ಅವಳು ಇಬ್ರು ಸೇರ್ಕೊಂಡು ಸರಿಯಾಗಿ ಮಾಡಿರಿ ಬಿಡ್ರಿ. ಹಾ, ನಂಗೆ ಅನುಮಾನ ಬಂದಿತ್ತೆ ಎರಡು ತಿಂಗಳು ಆದ್ಮೇಲೆ ಮದುವೆ ಮಾಡ್ತೀನಿ ಅಂತ ಹೇಳಿದ್ದು ಎಲ್ಲ ತಿಳ್ಕೊಂಡು ಆತ್ರ ಹತ್ರ ಹೋಗಿ ಮದುವೆ ಮಾಡ್ಕೊಂಬಿಟ್ರಿ. ಅನುಭವಿಸ್ರಿ ಇವಾಗ ಲೋಪರ್ ಮುಂಡೇರ. ಬಿಡು ಮರೆಯ, ಆಗದಾಗೋಗೈತೆ, ನಮ್ಗೇನ್ ಗೊತ್ತಿತ್ತ ಹೇಳು. ಇವಾಗ ಬಾ, ನಾವು ನ್ಯಾಯ ಕೇಳಕ್ ಹೋಗೋಣ. ಅಲ್ವಾ ಮುಂಡೆ ಲಕ್ಷ್ಮಿಯ ಸರಿಯಾಗಿ ಮರ್ಯಾದೆ ಮಾಡ್ಬೇಕು ಬಾ. ಗುರ್ಸಿ ಅದು ಬಿಡ್ತೀನಿ ಕಿತ್ತೋದ್ ಮುಂಡೆ. ನೇ, ನೀನ್ ಮಾಡ್ಕೊಂಡಿರೋ ತಪ್ಪಿಗೆ ಬ್ಯಾರೆ ಹೆಣ್ಮಕ್ಳನ್ನ ಯಾಕನೆ ದೂರ್ತಿ ನೀನು? ಬ್ಯಾರೆ ಹೆಣ್ಮಕ್ಳನ್ನ ಯಾಕೆ ದೂರ್ತಿ ಬಿಡು. ಆ ಹುಡ್ಗಿ ಹಣೆ ಬರ್ದಲ್ಲಿ ಬರ್ದಿತ್ತು ಅಂತ ರಾಹುಲಪ್ಪನ, ಅದಕ್ಕೆ ಮದುವೆ ಆಗಿ ಹೋಗ್ಯವಳೆ. ನಿನ್ನ ಹಣೆ ಬರ್ದು ನಿನ್ನ ಮಗಳನ್ನೇ ಬರ್ದಲ್ಲಿ ಮನೆ ಕೆಲ್ಸದೊಂದು ಬರ್ದಿತ್ತು ಬಿಡು, ಹಾಳಾಗೋಗ್ಲಿ. ಇವಾಗ ಇವಾಗ ಯಾರಿಗೂ ಜೊತೆಗೂ ಹೋಗಿ ಜಗಳ ಕಾಯಕ್ ಹೋದ್ರೆ ನಾನು ಕೇಳಕ್ ಹೋಗಕ್ ಹಾಕಿಲ್ಲ. ಯಾಕೆ ಹೇಳು? ನಾನ್ ಮದುವೆ ಮಾಡ್ಕೊಟ್ಟಿದ್ನ? ಇಲ್ಲ, ಅವರಿಬ್ಬರು ಒಳಗ್ ಮದುವೆ ಆಗಿ ಬಂದ್ಬಿಟ್ರಲ್ಲ ನಾನು ಹೇಳಕ್ ಮುಂಚೆನೆಯ. ಹಾ, ಅದೇನ್ ಹಾತ್ರುಗೆಟ್ ಮುಂಡೆವ ನೀವು? ಥೂ, ನಿಮ್ಮ ಮಕ್ ಮುನ್ನಾಕ ಬ್ಯಾ ಇಲ್ದಾರವೆಲ್ಲ ತಲೆ ಮೇಲೆ ಎಳ್ಕತ್ತೀರಲ್ರಿ. ಅರೆ, ಹಿಂಗೆಲ್ಲ ಮಾತಾಡ್ಬೇಡ ನೀನು, ಸುಮ್ಮನೆ ಬಾ ನೀನು. ಇವಾಗ ಮಕ್ಳು ಮಾಡ್ಕೆ ಬಿಟ್ಟವ್ ತಪ್ಪ ಹಂಗಂತ ಅವ್ರ ಕೈ ಬಿಟ್ಬಿಡ್ತೀನಿ ನೀನು. ಬಾ ಮರೆ, ನೀನು ಏನ್ ಹಿಂಗ್ ಮಾತಾಡ್ತಾ ಇದ್ದಿ? ನಿನ್ ಮಗಳ ಮೇಲೆ ಒಂದ್ ಇಟ್ಟು ಪ್ರೀತಿ ಇಲ್ವಾ ನಿಂಗೆ? ಥೂ, ಮಾತಾಡಿದೀಗ ನಿನ್ ಏನ್ ಮಾಡ್ತೀನಿ ನೋಡು, ಸಿಗುತ್ ಪ್ರಾಣ ಕಟ್ಬಿಡ್ತೀನಿ ಲೋಪರ್ ಮುಂಡೆ. ನೀನ ನೀನ್ ಮಾಡ್ಕೊಂಡಿರೋ ಕೆಲ್ಸಕ್ಕೆ ನನ್ನ ನಡೀತಾವಳೆ ಯಾಕೋ ಕಾಣೆ. ಊರಲ್ಲಿ ನಾಲ್ಕು ಜನ ಮಕ್ಕುಗ್ದಾರು, ನಮ್ಗಿಂತ ಮೋಸ ಆಗೈತೆ ಅಂತ ಗೊತ್ತಾದ್ರೆ, ಹಾ ಯಜಮಾನ್ರ ಮನೆಗಿಂತ ಮಾಡೋರಂತ ಗೊತ್ತಾದ್ರೆ ನಮ್ಮ ಮಾನ ಮರ್ಯಾದೆ ಇರ್ತದೆ. ಮುಚ್ಕೊಂಡವಳನ್ನ ಮನ ಬಿಟ್ಟು ಆ ಸುಭಾಸನ್ ಜೊತೆ ಬಾಳ ಹೋಗು ಅಂತ ಹೇಳಕ್ ಹೇಳು, ಯಾರಿಗೂ ಗೊತ್ತಾಗದ್ ಬೇಡ. ನಾಟಕ ಆಡ್ತಾವ್ರೆ, ನನ್ ಮುಂದ್ಗಡೆ ಬಂದಿಲ್ಲ, ನಂಗೇನ್ ಮಾಡಕ್ ಕೆಲ್ಸ ಇಲ್ಲ. ಬರ್ತೀನಿ ಇವಾಗ ಅವಳ ಹಿಂದ್ಗಡೆ. ಅರೆ, ನಿನ್ ಕಾಲು ಹಿಡ್ಕತೀನಿ, ಏನ್ ಹಿಂಗೆಲ್ಲ ಮಾತಾಡ್ತಾ ಇದ್ದೀನಿ ನೀನು? ಅವಳು ಕೇಳಿಸ್ಕೊಂಡ್ರೆ ಅದು ಎಷ್ಟು ಬೇಜಾರ್ ಮಾಡ್ಕೊಳಕ್ಕಿಲ್ಲ ನನ್ನ ಮಗಳು. ಬಾ ಮರಯ್ಯ ಸುಮ್ಮನೆ. ಅವನ ಎದ್ದವನೇ ತಿಕ್ಕೊಂಸ್ಕೊಳ್ಳೋಳು ಯಾವಳು? ಇದೆಲ್ಲ ತರವಲ್ಲ ಮರಯ್ಯ, ಸುಮ್ಮನೆ ಬಂದ್ಬಿಡು ನೀನು. ನನ್ನ ಮಗಳಿಗೆ ಅನ್ಯಾಯ ಆಗೈತಲ್ಲಿ, ಅವಳಿಗೆ ನ್ಯಾಯ ಕೊಡ್ಸೋದ್ ಬೇಡ್ವಾ? ನ್ಯಾಯ ಎಂತ ನ್ಯಾಯ ಕೊಡ್ಸ್ಬೇಕು ನಾನು? ಹೇಳಿದ ನಾನು ಓಡಾಗಿ ಮದುವೆ ಆಗ್ಬಾ ಅಂತ ಹೇಳಿದ ತಾನೇ, ಎರಡು ತಿಂಗಳು ಆದ್ಮೇಲೆ ಮದುವೆ ಮಾಡ್ತೀನಿ ಅಂತ. ಹಾ, ನೀವಿಂತ ಬಾಳ್ ಬಾಳ್ಬೇಕಾರೆ ನಾನು ಏನ್ ಮಾಡ್ಬೇಕಿತ್ತು? ಹಾ ಗೊತ್ತು ಮರೆಯ, ತಪ್ಪು ಮಾಡಿದೀವಿ ಹಂಗಂತ ನೀನ್ ನಮ್ ಜೊತೆ ನಿಲ್ಲಲ್ಲ ಅಂದ್ರೆ ಹೆಂಗೆ? ಸುಂಬಾ ಮರೆಯ, ನಿನ್ ಕಾಲು ಹಿಡ್ಕತೀನಿ ಮರೆಯ. ನನ್ ಮಗಳು ಕೇಳಿಸ್ಕೊಂಡ್ರೆ ಯೋ ಪಟ್ಟಿ ನೊಂದ್ಕೊಳ್ಳಲ್ಲ ಅವಳು. ಬಾ ಮರೆಯ.
ಬಿಡು ಮಮ್ಮಿ, ಬಿಡು. ಏನ್ ಕೇಳ್ತಿದ್ದೆ ಅಷ್ಟೊಂದು? ಅಪ್ಪಾಜಿ ನಮಗೆ ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ಬೇಡ, ಬಿಟ್ಟಾಕ್ ಮಮ್ಮಿ. ಬಾಯಿ ಮುಚ್ಕೊಂಡು ನಿಂತ್ಕೊ ನೀನು. ನಿಂಗೆ ಗೊತ್ತಾಕಿಲ್ಲ, ತಿಕ್ತಿಲೆಲ್ಲ ಮಕ್ತಿಲೆಲ್ಲ ಮಾತಾಡಕ್ ಬರ್ತಾಳೆ ಇಲ್ಲಿ. ಸುಮ್ಮನೆ. ಹ್ಮ್ ಅವ್ವ ಮಗಳು, ಏನ್ ನಾಟಕ ಆಡ್ತೀರಾ, ಏನ್ ನಾಟಕ ಆಡ್ತೀರಾ? ನನ್ನ ಮಾತು ಮೀರಿ ಹೋಗಿ ನೀವಿಬ್ರು ಪ್ಲಾನ್ ಮಾಡ್ಕೊಂಡೆ ಮದುವೆ ಮಾಡ್ಕೊಂಡ್ ಬಂದ್ರಿ ಅಂತ ನಂಗೆ ಚೆನ್ನಾಗಿ ಗೊತ್ತದೆ. ಬಾಯಿ ಮುಚ್ಕೊಂಡು ಸುಮ್ಮನಾಗಿದ್ದೀನಿ, ಎಲ್ಲ ಗೊತ್ತಿದ್ರು. ಇವಾಗ ಬಂದು ನನ್ನ ಹತ್ರನೇ ನೀವು ಇಂಥ ಆಟ ಆಡ್ತೀರಲ್ಲ ಕಣಪ್ಪ. ಹ್ಞೂ, ನಾವು ನಾಟಕ ಆಡ್ಕೊಂಡೆ ಮದುವೆ ಆಗಿದ್ದು. ಗೀತಾ, ಮುಚ್ಚು ಬಾಯ ನೀನು. ಹ್ಮ್, ನಿಮ್ಮ ಅಪ್ಪ ಹತ್ರ ಮಾತಾಡ್ತಾ ಇಲ್ವೇ? ಸುಮ್ಮನಿರು ನೀನು. ಸುಮ್ಮನಿರು ಮಮ್ಮಿ ನೀನು. ಅಪ್ಪಯ್ಯ ನಮ್ಮ ಬಗ್ಗೆ ತಲೆನೇ ಕೆಡ್ಸ್ಕೊತಾ ಇಲ್ಲ, ನೋಡಿ ಹೆಂಗ್ ಆಡ್ತೈತೆ ಅಂತ. ನಾನು ಮಾತಾಡ್ತಾ ಇಲ್ವಾ? ಒಳಗೆ ಹೋಗು ನೀನು, ಹೋಗು ಒಳಕ್ಕೆ. ಆ, ಈ ಅಪ್ಪಯ್ಯ ನೋಡು ಹೆಂಗ್ ಮೋಸ ಮಾಡ್ತೈತೆ ನಮ್ಗೆಲ್ಲ ಅಂತ. ಹ್ಮ್ ಅಪ್ಪಯ್ಯ, ನೀನ್ ಆಸ್ತಿ ನಂಗೆ ಭಾಗ ಕೊಡು. ಏ ಮೇ ಮಗ, ಏನ್ ಮಾತಾಡ್ತಿರೋದು ನೀನು? ಮುಚ್ಚು ಬಾಯ, ಹಂಗೆಲ್ಲ ಕೇಳ್ಬಾರ್ದು. ನನ್ ನಾನು ಹೇಳೋ ಮಾತು ಕೇಳು ನೀನು. ಅವ್ವ ಲೋಪರ್ ಮುಂಡಾರ, ಏನ್ರೆ ನಿಮ್ದು ನಾಟಕ ಹೊಸಿ ಜಾಸ್ತಿ ಆಗೈತೆ. ಏ ಗೀತಾ, ಆಸ್ತಿ ಭಾಗ ಬೇಕಾ ನಿಂಗೆ? ಆ, ಒಬ್ಳೆ ಮಗಳು ಅಂತ ಆ ಈ ಪಟ್ಟಿ ಚೆನ್ನಾಗಿ ಸಾಕಿನಲ್ಲ, ಅದ್ಕೆ ಅದ್ಕೆ ಏನೋ. ಅರೇನ್ ಸುಮ್ನಿರು ಮನೆಯ, ನೀನೇನು ಆ ಮಗಿನ ಮಾತ ಮನ್ಸ್ಕಾಕೊಂಡು ಏನಕ್ಕೋ ಆಗ್ತಾಳಂಗ ಅಂತಾಳೆ, ಸುಮ್ನಿರು. ಈ ಪಟ್ಟಿ ಮಾತಾಡಕ್ ಯಾರ್ ಕಾರಣ ಗೊತ್ತಾ? ನೀನೇ ಯಾಕಲ್ಲ ಲೋಪರ್ ಮುಂಡೆ, ನೀನೇಯ. ನಿನ್ಗೆ ನೀನವನ ನಂಗೆ ಗೊತ್ತಾ ಸಿಟ್ಟಿಗೆ ತಗೋ ಮುಂಡೆ. ಅಯ್ಯಯ್ಯೋ, ಮುಂಡೆ ಮಗ ಹೊಡಿತಾವನೆ, ಕಾಪಾಡ್ರಪ್ಪ. ಅಯ್ಯೋ, ಯಾಕ್ ಮರಯ್ಯ, ಯಾಕ್ ನನ್ಗೆ ಹೊಡಿತಾ ಇದ್ದಿ ನೀನು? ನಾನು ಏನ್ ಮಾಡಿದ್ದೀನಿ ಇವಾಗ? ಅಜ್ಜಿ, ಯಾಕಪ್ಪಾಜಿ ಅಮ್ಮಂಗ ಹಂಗ್ ಹೊಡಿತಾ ಇದೀಯಾ? ಸುಮ್ನಿರಪ್ಪಾಜಿ. ಬಾಯ್ ಮುಚ್ಕೊಂಡ್ ನನ್ ಮನೆಯಿಂದ ಹೋದ್ರ ಆಚೆಗ್ ಸರಿ ನೀನು, ಇಲ್ಲ ಅಂದ್ರೆ ನಿನ್ಗೂ ಹಂಗೆ ಬೀಳ್ತವೆ. ನಡಿ ಆಚೆಗೆ. ಅವ್ ಹೆಣ್ಣು ಹೋಗುಂದ್ರೆ ಎಲ್ಗೋತದೆ, ಎಲ್ಗೋತದೆ ಅಂತ ನಿನ್ ಕೈ ಮುಗಿತಿ, ಸುಮ್ನಿರು ಮರಯ್ಯ. ಯಾಕೆ, ಅವಳ ಗಂಡನ ಮನೇಲ್ವಾ? ಹೋಯ್ತಾಳು, ಸುಮ್ ಕುತ್ಕ ನೀನು. ನೋಡು, ನೀನೇ ಕರ್ಕೊಂಡು ಹೋಗಿ ಅವಳನ್ನ ಆ ಸುಭಾಸನ್ ಮನೆಗ್ ಬಿಟ್ಟು ಬರ್ಬೇಕು. ಇಲ್ಲ ಅಂದ್ರೆ ಇಬ್ರಿಗೂ ಗ್ರಾಚಾರ ಕೆಡ್ಕೊಂಡ್ ಬಿಡ್ಸ್ಬಿಡ್ತೀನಿ. ನೋಡು, ನಿನ್ ಕೈ ಕಾಲು ಒಂದು ಇರಲ್ಲ. ನಿನ್ ನಿನ್ ಮಗಳನ್ನ ಕರ್ಕೊಂಡು ಹೋಗಿ ನಿನ್ ಅವಳ ಅವಳ ಗಂಡನ ಮನೆಗ್ ಬಿಟ್ಟು ಬಂದ್ರೆ ಸರಿ. ಊರಲ್ಲಿ ಜನ ಏನ್ ಅನ್ನಕ್ಕಿಲ್ಲ, ಜಾತ್ರೆ ಏನ್ ಅನ್ನಕ್ಕಿಲ್ಲ. ಕರ್ಕೊಂಡು ಹೋಗಮ್ಮಿ. ಕರ್ಕೊಂಡ್ ಮಾರಯ್ಯ. ಜಾಡ್ಸಿ ಅದ್ಗೊದ್ದು ಬಿಡ್ತೀನಿ. ನೇ, ಏನೇ ಅನ್ಕೊಂಡಿದ್ದೆ ಕುಳ್ಳುನ? ಕರ್ಕೊಂಡೋಗ್ ಬಿಡ್ತೀಯಾ? ಒಡಿಲ ಒದಿಲ್ಲ ಇನ್ನೊಂದ.